ಬಾವಲಿಗಳು ರಾತ್ರಿ ವೇಳೆ ಮಾತ್ರ ಏಕೆ ಸಂಚರಿಸುತ್ತವೆ? ಅವುಗಳಿಗೆ ಬೆಳಿಗ್ಗೆ ಹೊತ್ತು ಏಕೆ ಕಣ್ಣು ಕಾಣಿಸುವುದಿಲ್ಲ? ಅವುಗಳಿಗೆ ಕಿವಿಯಾದರೂ ಕೇಳಿಸುತ್ತಾ? ಈ ರಹಸ್ಯಗಳನ್ನು ಕಂಡುಹಿಡಿದ ಇಬ್ಬರು ವಿಜ್ಞಾನಿಗಳ ಕತೆ ಇಲ್ಲಿದೆ.
ಬಾವಲಿಯು ಕೇವಲ ರೂಪವೈಚಿತ್ರ್ಯದಿಂದ ವಿಶಿಷ್ಟವೆನಿಸಿದ್ದಲ್ಲ, ತನ್ನ ಅದ್ವಿತೀಯ ಮತ್ತು ರಹಸ್ಯಮಯ ಚಲನ ಸಾಮರ್ಥ್ಯದಿಂದ ಅದು ವಿಜ್ಞಾನಿಗಳ ತಲೆಯನ್ನು ಸಾಕಷ್ಟು ಬಿಸಿ ಮಾಡಿತ್ತು. ಒಮ್ಮೆ ಈ ಬಾವಲಿಗಳ ಮೇಲೆ ಪ್ರಯೋಗ ಮಾಡಲು ಹೋದ ಇಬ್ಬರು ಜೀವವೈವಿಜ್ಞಾನಿಗಳಿಗೆ ಜನ ಮೂರ್ಖರೆಂದು ಉಗಿದರು. ಇಟಲಿಯ ಪವಿಯಾ ಎನ್ನುವ ಊರಿನಲ್ಲಿ ಒಬ್ಬ ಪಾದ್ರಿ ಇದ್ದ. ಪಾದ್ರಿ ಅಂತ ಹೇಳಿದ್ರೆ ಒಬ್ಬ ಸಂಚಾರಕ, ಟೂರಿಸ್ಟ್ ಅಂತ ಅರ್ಥ. ಅವನ ಹೆಸರು ಲಾಸೆರೋ ಸ್ವಲಾನಿ ಎಂದು. ಈತ ಧರ್ಮಗುರುವಾಗಿದ್ದಲ್ಲದೆ ಜೀವಶಾಸ್ತ್ರಜ್ಞನೂ ಆಗಿದ್ದ. 1792ನೇ ಇಸ್ವಿಯಲ್ಲಿ, ಎಂದರೆ ಇವತ್ತಿಗೆ ಸುಮಾರು 200 ವರ್ಷಗಳ ಹಿಂದೆ ಈತ ಮೊದಲು ಬಾವಲಿಗಳ ಕಡೆಗೆ ಗಮನ ಹರಿಸದೆ ಪವಿಯ ಊರಿನ ಚರ್ಚಿನ ಗೋಪುರದ ತುದಿಯಲ್ಲಿ ಒಂದು ಗಂಟೆ ಇತ್ತು. ಬೆಳಗಾಗುವ ಸಮಯದಲ್ಲಿ ನೂರಾರು ಬಾವಲಿಗಳು ತಮ್ಮ ರಾತ್ರಿ ಹೋರಾಟ ಮಾಡುತ್ತಿದ್ದವು. ಗೋಪುರಕ್ಕೆ ಹಿಂದಿರುಗಿ ಗಂಟೆ ಬಳಿಯಿದ್ದ ಪಾದ್ರಿ ಸಂದುಗೊಂದುಗಳಿಗೆ ಸೇರಿಕೊಳ್ಳುತ್ತಿದ್ದವು. ಒಂದು ದಿನ ಮಹಾಶಯ ಆ ವೇಳೆಗೆ ಸರಿಯಾಗಿ ಗೋಪುರ ಹತ್ತಿ ಅಲ್ಲಿಗೆ ಧಾವಿಸುವ ಬಾವಲಿಗಳಲ್ಲಿ ಸುಮಾರಷ್ಟನ್ನು ಹಿಡಿದು ತನ್ನ ಚೀಲಕ್ಕೆ ತುಂಬಿ ಅವುಗಳ ಸಮೇತ ಕೆಳಗಿಳಿದ. ತಂತಿಗಳನ್ನು ದಾರಗಳನ್ನು ಪಾದ್ರಿ ತನ್ನ ಕೋಣೆಯೊಳಗೆ ಗೋಜಲು ಗೋಜಲಾಗಿ ಅಡ್ಡಡ್ಡ ಕಟ್ಟಿ ತನ್ನ ಪ್ರಯೋಗಕ್ಕೆ ಸಿದ್ಧ ಮಾಡಿದ್ದ. ತಾನು ಚೀಲದಲ್ಲಿ ಹಿಡಿದು ತಂದ ಬಾವಲಿಗಳನ್ನು ಆ ರೂಮಿನೊಳಗೆ ಬಿಟ್ಟ. ಅವುಗಳನ್ನು ಹೊರಬಿಡುವ ಮೊದಲು ಪಾದ್ರಿ ಬಾವಲಿಗಳ ಕಣ್ಣು ಕಾಣದ ಹಾಗೆ ಮೇಣ ಮೆತ್ತಿ ಮುಚ್ಚಿದ ರೆಪ್ಪೆ ತೆಗೆಯದ ಹಾಗೆ ಮಾಡಿದ್ದ. ಕಣ್ಣು ಕಟ್ಟಿಸಿಕೊಂಡ ಬಾವಲಿಗಳು ರಪರಪ ರೆಕ್ಕೆ ಬಡಿಯುತ್ತಾ ರೂಮಿನ ತುಂಬೆಲ್ಲ ಹಾರಾಡತೊಡಗಿದವು. ಆದರೆ ಪಾದ್ರಿಗೆ ಅಚ್ಚರಿಯಾಗುವಂತೆ ಒಂದೇ ಒಂದು ಬಾವಲಿಯು ಸ್ವಲಾನಿ ಅಡ್ಡಲಾಗಿ ಕಟ್ಟಿದ್ದ ತಂತಿ ಹಾಗೂ ದಾರಗಳ ಜೋಡಲಿಗೆ ಡಿಕ್ಕಿ ಹೊಡೆಯಲೇ ಇಲ್ಲ. ಕಣ್ಣಿದ್ದ ಬಾವಲಿಗಳ ಹಾಗೆ ಸರಾಗವಾಗಿ ಹಾರತೊಡಗಿದವು. ಸ್ವಲಾನಿಗೆ ತಲೆ ಸ್ವಲಾನಿ ನಿರ್ಮಿಸಿದ್ದ ಗೋಜಲಿನಲ್ಲಿ ಹಾರಾಡಿದವು. ಬಿಸಿಯಾಯಿತು. ಬಾವಲಿಗಳ ರಹಸ್ಯದ ಬಗ್ಗೆ ವಿಜ್ಞಾನಿಗಳ ನಿರಂತರ ಅನ್ವೇಷಣೆ ಆರಂಭವಾಗಿದ್ದು ಇಲ್ಲಿಂದಲೇ. ಈ ಕೌತುಕವನ್ನು ವೀಕ್ಷಿಸಿ ಚಿಂತಾಮಗ್ನನಾದ ಸಲಾನಿ ಆ ಬಾವಲಿಗಳನ್ನೆಲ್ಲ ಹೊರಗೆ ಓಡಿಸಿದ. ತಮ್ಮ ಕಣ್ಣುಗಳಿಗೆ ಮೆತ್ತಿದ ಮೇಣದ ಸಮೇತ ಬಾವಲಿಗಳು ಹೊರಗೆ ಹಾರತೊಡಗಿದವು. ಈ ಬಾವಲಿಗಳ ನಿಶಾಚರ ವ್ಯಕ್ತಿತ್ವವನ್ನು ತಿಳಿಯಲೇಬೇಕೆಂಬ ಛಲದಿಂದ ಮತ್ತೆ ಮಾರನೇ ದಿನ ಬೆಳಗಿನ ಜವ ಸ್ವಲಾನಿ ಗಂಟೆ ಗೋಪುರ ಹತ್ತಿ ಬಾವಲಿಗಳನ್ನು ಹಿಡಿದು ಚೀಲಕ್ಕೆ ತುಂಬಿಕೊಂಡ. ಅವುಗಳಲ್ಲಿ ಅನೇಕವು ಆತ ಹಿಂದಿನ ದಿನ ಹಿಡಿದು ಕಣ್ಣು ಕಟ್ಟಿ ಬಿಟ್ಟವೂ ಇದ್ದವು. ಅವುಗಳ ಕಣ್ಣಿಗೆ ಮೆತ್ತಿದ್ದ ಮೇಣ ಹಾಗೇ ಇತ್ತು. ಅವುಗಳಲ್ಲಿ ಒಂದೆರಡನ್ನು ಕೊಂದು ಹಾಕಿದ. ಸಿಗದು ಸ್ವಲಾನಿ ಪರೀಕ್ಷಿಸಿದ. ಅವುಗಳೆಲ್ಲದರ ಹೊಟ್ಟೆಯಲ್ಲೂ ಭರ್ತಿ ಕ್ರಿಮಿಕೀಟಗಳು ತುಂಬಿದ್ದವು. ಹಾಗಾದರೆ ಈ ಬಾವಲಿಗಳಿಗೆ ಹಾರಾಡುವ ಕ್ರಿಮಿಕೀಟಗಳನ್ನು ಶಿಕಾರಿ ಮಾಡಲು ಕಣ್ಣುಗಳ ಅಗತ್ಯವೇ ಇಲ್ಲವೇ ಎಂದು ಯೋಚಿಸಿದ. ಸ್ವಲಾನಿ ಬಾವಲಿಗಳ ಮನುಷ್ಯರಿಗೆ ಅಗೋಚರವಾದ ಯಾವುದೋ ರಹಸ್ಯಮಯ ಇಂದ್ರಿಯ ಇದೆ. ಆದರೆ ಅದರ ಸಹಾಯದಿಂದ ಅವು ಕಣ್ಣುಗಳ ಅಗತ್ಯವೇ ಇಲ್ಲದೆ ಚಲಿಸಬಲ್ಲವು, ಬೇಟೆಯಾಡಬಲ್ಲವು. ಅವಕ್ಕೆ ಹಗಲೂ ಒಂದೇ, ರಾತ್ರಿಯೂ ಒಂದೇ ಎಂದು ತನ್ನ ತೀರ್ಮಾನ ಘೋಷಿಸಿದ. ಪಾದ್ರಿಯ ಪ್ರಯೋಗಗಳು, ತೀರ್ಮಾನಗಳು ಇತರ ವಿಜ್ಞಾನಿಗಳಿಗೆ ತಲೆ ಬಿಸಿ ಮಾಡಿದವು. ಪಾದ್ರಿಯ ಧರ್ಮ ಬೋಧನೆ ಕೇಳಲು ಬಂದ ಭಕ್ತಾದಿಗಳು ಪಾದ್ರಿ ಈ ನಿಶಾಚರ ಜೀವಿಗಳ ಬಗ್ಗೆ ಆಸಕ್ತನಾಗಿರುವುದನ್ನು ಕಂಡು ಗೊಣಗಾಡಿದರು. ತಮ್ಮ ಕಾಣಿಕೆಯನ್ನೆಲ್ಲ ಈತ ಬಾವಲಿಗಳ ಮೇಲೆ ವಿನಿಯೋಗಿಸುತ್ತಿರುವುದು ಅವರಿಗೆ ಬೇಸರ ತಂದಿತು. ಆ ಸಮಯದಲ್ಲಿ ಸ್ವಿಟ್ಜರ್ಲ್ಯಾಂಡಿನ ಚಾರ್ಲ್ಸ್ ಜೂರಾ ಎಂಬ ವಿಜ್ಞಾನಿ ಬಂದ. ಸಲಾನಿ ಬಾವಲಿಗಳ ಮೇಲೆ ನಡೆಸಿದ ಪ್ರಯೋಗಗಳನ್ನು ನೋಡಿ ಚಕಿತನಾದ. ಕುತೂಹಲಗೊಂಡ ಅವನೂ ಬಾವಲಿಗಳ ಬೆನ್ನು ಹತ್ತಿದ. ಜೂರಾ ಬಾವಲಿಗಳ ಕಣ್ಣು ಕಟ್ಟಿದಾಗ ಅವು ಏನೂ ತೊಂದರೆ ಇಲ್ಲದ ನಿರರ್ಥಕವಾಗಿ ಹಾರಾಡಿದವು. ಹಾಗಿದ್ದರೆ ಇರಲಿ ನೋಡೋಣ ಎಂದು ತಮಾಷೆಗಾಗಿ ಜೂರಾ ಬಾವಲಿಗಳ ಕಿವಿಗೂ ಮೇಣ ಮೆತ್ತಿ ಬಿಟ್ಟ. ಆಶ್ಚರ್ಯ! ಕಿವಿಗೆ ಮೇಣ ಮೆತ್ತಿದಾಗ ಮಾತ್ರ ಜೂರ ಅಪ್ರತಿಭನಾಗುವಂತೆ ಬಾವಲಿಗಳು ಕುರುಡರ ರೀತಿ ಕಿಟಕಿ, ಬಾಗಿಲು, ಗೋಡೆಗಳಿಗೆಲ್ಲ ಡಿಕ್ಕಿ ಹೊಡೆಯುತ್ತಾ ತಡವರಿಸಿದವು. ವಿಚಿತ್ರ ನೋಡಿದ ಜೂರೈಗೆ ನಿಜವಾಗಿಯೂ ಆಶ್ಚರ್ಯವಾಯಿತು. ಗಾಬರಿಯಾಯಿತು. ಹಾಗಾದರೆ ಬಾವಲಿಗಳು ಕಿವಿಯ ಮುಖಾಂತರ ನೋಡುತ್ತಿವೆಯಾ ಎಂದು ಅವನು ಯೋಚಿಸಿದ. ದೇವರು ಇವಕ್ಕೆ ಕಣ್ಣು ಕೊಟ್ಟಿರುವುದಾದರೂ ಏತಕ್ಕೆ ಎಂದು ಯೋಚಿಸಿದ. ಒಂದು ಇಂದ್ರಿಯದ ಕೆಲಸ ಇನ್ನೊಂದು ಇಂದ್ರಿಯ ಮಾಡುತ್ತಿದೆ ಎಂದರೆ ಜನ ಏನನ್ನುತ್ತಾರೆ? ಅಯ್ಯೋ ದೇವರೇ ಎಂದು ಯೋಚಿಸತೊಡಗಿದ. ಆದರೆ ವಿಜ್ಞಾನಿಯಾಗಿ ತನ್ನ ಪ್ರಯೋಗಗಳ ತೀರ್ಮಾನಗಳನ್ನು ಹೇಳದಿದ್ದರೆ ಹೇಗೆ? ಜನ ಏನಾದರೂ ಅನ್ನಲಿ ಎಂದು ಗಟ್ಟಿ ಮನಸ್ಸು ಮಾಡಿ ಜೂರ ನಡೆದಿದ್ದನ್ನು ಹೇಳಿದ. ಕಿವಿಗೆ ಮೇಣ ಮೆತ್ತಿದಾಗ ಬಾವಲಿಗಳು ದಾರಿ ತಪ್ಪುವುದನ್ನು ನೋಡಿದರೆ ಬಾಲಿಗೆ ಕಿವಿಯೇ ಕಣ್ಣಿನ ಕೆಲಸವನ್ನು ಮಾಡುವ ಹಾಗೆ ಕಾಣುತ್ತೆ ಎಂದು ಹೇಳಿದ. ಜನ ಇಬ್ಬರು ವಿಜ್ಞಾನಿಗಳು ತಮ್ಮನ್ನು ಮೂರ್ಖರನ್ನಾಗಿ ಮಾಡುತ್ತಿದ್ದಾರೆ. ದೈವ ನಿಯಮಗಳಿಗೆ ವ್ಯತಿರಿಕ್ತವಾದುದನ್ನೆಲ್ಲ ಹೇಳುತ್ತಾ ಅನವಶ್ಯಕ ತಲೆನೋವುಗಳನ್ನು ಸೃಷ್ಟಿಸುತ್ತಿದ್ದಾರೆ. ಇವರೇನು ಬಾವಲಿ ಕಣ್ಣಿಗೆ ಮೇಣ ಮೆತ್ತಿದರೋ, ತಮ್ಮ ಕಣ್ಣಿಗೆ ಮೆತ್ತಿಕೊಂಡರೋ ಎಂದು ಪಾದ್ರಿಯ ಜೂರಿಗೂ ಉಗಿದರು. ಜೂರೆಯ ಪ್ರಯೋಗಗಳನ್ನು ಕೇಳಿದ ಪಾದ್ರಿ ಸಲಾನಿ ಮತ್ತೊಮ್ಮೆ ಸಾರಿ ಬಾವಲಿಯ ಕಿವಿಯೊಳಗೆ ತೂರಿಸಿ ಪ್ರಯೋಗಕ್ಕೆ ಇಳಿದ.
ಅಳವಡಿಸಬಹುದಾದ ತಾಮ್ರದ ಚಿಕ್ಕ ಕೊಳವೆಗಳನ್ನು ಸ್ವಲಾನಿ ತಯಾರಿಸಿದ್ದ. ಕೊಳವೆಗಳನ್ನು ಕಿವಿಯೊಳಗೆ ಹಾಕಿ ಬಾವಲಿಗಳನ್ನು ಸ್ವಲಾನಿ ಕೋಣೆಯೊಳಗೆ ಬಿಟ್ಟಾಗ ಅವು ಅಡೆತಡೆಯಿಲ್ಲದೆ ಹಾರಾಡಿದವು. ಆದರೆ ಕೊಳವೆಗಳನ್ನು ಮೇಣದಿಂದ ಮುಚ್ಚಿದ್ದ ಕೂಡಲೇ ಅವು ಯದ್ವಾತದ್ವಾ ಹಾರಾಡಿ ಗೋಡೆಗೆ, ದಾರಗಳಿಗೆ ಡಿಕ್ಕಿ ಹೊಡೆದವು. ಕಿವಿ ಮುಚ್ಚಿದ ಕೂಡಲೇ ಬಾವಲಿಗಳು ಕುರುಡಾಗುವುದು ಸತ್ಯವಾಗಿತ್ತು. ಜೂರೆಯ ತೀರ್ಮಾನಗಳು ಸತ್ಯವೆಂದು ಪಾದ್ರಿ ಪ್ರತಿಪಾದಿಸಿದ. ಜನ ತಾಳ್ಮೆ ಕಳೆದುಕೊಂಡು ಇಬ್ಬರು ವಿಜ್ಞಾನಿಗಳು ಅವಿವೇಕಿಗಳೆಂದು ತೀರ್ಮಾನಿಸಿದರು. ಪಾದ್ರಿ ಧರ್ಮಬೋಧನೆ ಮಾಡುವುದನ್ನು ಬಿಟ್ಟು ದೈವ ನಿಯಮಗಳಿಗೆ ವ್ಯತಿರಿಕ್ತವಾದ ತರ್ಕ ಮಾಡುತ್ತಿದ್ದಾನೆ, ಧರ್ಮವಿರೋಧಿ ಹುಚ್ಚಾಟಗಳಲ್ಲಿ ತೊಡಗಿ ಭಾವಲಿಗೆ ಕಾಟ ಕೊಡುತ್ತಿದ್ದಾನೆ ಎಂದು ಅವರು ನಿಂದಿಸಿ ಕೊನೆಗೆ ಪ್ರಸಿದ್ಧ ವಿದ್ವಾಂಸನೆಂದು ಹೆಸರುವಾಸಿಯಾಗಿದ್ದ ಜಾರ್ಜ ಕುವಿರ್ ಎನ್ನುವ ಫ್ರೆಂಚ್ ವಿಜ್ಞಾನಿ ಬಳಿಗೆ ಹೋಗಿ ಪಾದ್ರಿಯು ಜೂರೆಯು ಕೊಡುತ್ತಿರುವ ಮನಃ ಕ್ಲೇಶದ ಬಗ್ಗೆ ಚಾಡಿ ಕೇಳಿದರು. ಕುವಿರ್ ತನಿಖೆ ಮಾಡುವುದರ ಬದಲು ಜನಗಳ ಅಸಹನೆಗೆ ದನಿಗೂಡಿಸಿದ. ಕಿವಿಯಿಂದ ನೋಡಿಕೊಂಡು ಹಾರಾಡುತ್ತಿವೆ ಎಂದು ಹೇಳಿದ ವಿಜ್ಞಾನಿಗಳಿಬ್ಬರನ್ನೂ ದೂಷಿಸಿ ಬಾವಲಿಗಳ ಇಂದ್ರಿಯ ಸೂಕ್ಷ್ಮದ ಬಗ್ಗೆ ತನ್ನದೇ ಆದ ಒಂದು ಸೂತ್ರ ಹೇಳಿದ.
ಹೀಗೆ ತಿಳಿದುಕೊಂಡ ಅವನು ಕೆಲವು ಸತ್ಯಗಳನ್ನು ನುಡಿದ. ಅವನ ಪ್ರಕಾರ ಬಾವಲಿಗಳಿಗೆ ಅಸಾಧಾರಣ ಸ್ಪರ್ಶ ಶಕ್ತಿ ಇದೆ. ಅದು ಹಾರುವಾಗ ಎದುರಿರುವ ಪದಾರ್ಥಗಳು ಅದರ ಮುಂದಿರುವ ಗಾಳಿಯನ್ನು ತಡೆಯುವುದು ಅದರ ರೆಕ್ಕೆಗಳ ಮೇಲಿರುವ ರೋಮಗಳಿಗೆ ಗೊತ್ತಾಗುತ್ತವೆ ಅಷ್ಟೇ ಹೊರತು ಕಿವಿ ಕಣ್ಣಿನ ಕೆಲಸ ಮಾಡುತ್ತದೆ, ಮೂಗು ಬಾಯಿಯ ಕೆಲಸ ಮಾಡುತ್ತದೆ ಎಂದೆಲ್ಲ ಹೇಳುವುದು ತಪ್ಪು. ನೋಡಲು ವಿಚಿತ್ರವಾಗಿ ಕಾಣುತ್ತದೆಂದು ಬಾವಲಿಗಳು ಇಷ್ಟು ಉತ್ಪಾತಕ್ಕೆ ಮಾಡಿದ್ದಾರೆ ಎಂದು ಹೇಳಿಕೆ ಕೊಟ್ಟ. ಜನಗಳಿಗೆ ಕುವೀರನ ಮಾತುಗಳಿಂದ ಮತ್ತೆ ತಮ್ಮ ಧರ್ಮಶ್ರದ್ಧೆ ಪ್ರತಿಷ್ಠಾಪನೆಯಾಯಿತೆಂದು ಸಮಾಧಾನವಾಯಿತು. ಪಾಪ ಇದ್ದುದನ್ನು ಹೇಳಿದ ಪಾದ್ರಿ ಸ್ವಲಾನಿ ಮತ್ತು ಜೂರ ಇಬ್ಬರೂ ಅವಿವೇಕಿಗಳೆಂದು ಭ್ರಮಿಸಿಕೊಂಡರು. ಕುವೀರನ ವಿವರಣೆಗಳನ್ನು ಜನ ಸುಮಾರು 150 ವರ್ಷಗಳವರೆಗೆ ಪ್ರಶ್ನಿಸಿ ಪರೀಕ್ಷಿಸಲು ಹೋಗಲೇ. ಬಾವಲಿಗಳು ನಿರಾತಂಕವಾಗಿ ತಮ್ಮ ನಿಶಾಚರ ಹಾರಾಟ ಮುಂದುವರಿಸುತ್ತಿದ್ದವು. ಪಾದ್ರಿ ಸ್ವಲಾನಿ ಹೇಳಿದ್ದು ಸುಳ್ಳೇ ಇರಬಹುದು, ಆದರೆ ಕುವೀರ್ ಹೇಳಿದ್ದಾದ್ರೂ ಎಷ್ಟು ಸತ್ಯ? ಪರೀಕ್ಷಿಸದೆ 150 ವರ್ಷ ಇದನ್ನು ನಂಬಿಕೊಂಡೇ ಕುಳಿತಿದ್ದೇವಲ್ಲ ಎಂದು ವಿಜ್ಞಾನಿಗಳು ಈ ವಿವಾದಗ್ರಸ್ತ ಬಾವಲಿ ಸಂಶೋಧನೆಗಳನ್ನು ಮತ್ತೆ ಕೈಗೆತ್ತಿಕೊಂಡರು.
ಡೆನ್ಮಾರ್ಕಿನ ವಿಜ್ಞಾನಿ ಸೇವಿನ್ ಜೆಗ್ರಾಫ್ ಬಾವಲಿಗಳ ರೆಕ್ಕೆಗಳಲ್ಲಿದ್ದ ಸ್ಪರ್ಶ ಸಂವೇದಿ ನರಗಳನ್ನು ಶಸ್ತ್ರಚಿಕಿತ್ಸೆಯಿಂದ ತೆಗೆದುಹಾಕಿ ಅನಂತರ ಅವುಗಳನ್ನು ಹಾರಲು ಬಿಟ್ಟಾಗ ಸ್ಪರ್ಶ ಸಂವೇದನೆಯಿಲ್ಲದ ಬಾವಲಿಗಳು ಮಿಕ್ಕ ಬಾವಲಿಗಳಂತೆಯೇ ಅಡೆತಡೆಗಳನ್ನು ತಪ್ಪಿಸಿ ಲೀಲಾಜಾಲವಾಗಿ ಹಾರಾಡಿದವು. ಕಿವಿ ಮುಚ್ಚಿದಾಗ ಮಾತ್ರ ಯದ್ವಾತದ್ವಾ ಹಾರಾಡುತ್ತಿದ್ದವು ಬಾವಲಿಗಳ ಹಾಗಿದ್ದರೆ ಬಾವಲಿಗಳ ಸ್ಪರ್ಶ ಸಂವೇದನೆಗೂ ಹಾರಾಟಕ್ಕೂ ಯಾವ ಸಂಬಂಧವೂ ಇಲ್ಲ. ಕಿವಿ ಮುಚ್ಚಿದ ಕೂಡಲೇ ಬಾವಲಿಗಳು ದಾರಿ ತಪ್ಪುವುದರಿಂದ ಎದುರಿನ ಪದಾರ್ಥಗಳಿಂದ ಬರುವ ಯಾವುದೋ ಸದ್ದಿಗೂ ಈ ಕಿವಿಗೂ ಸಂಬಂಧವಿರಲೇಬೇಕು. ಆದರೆ ಯಾವ ಪದಾರ್ಥಗಳಿಂದಲೂ ಯಾವುದೇ ಸದ್ದು ನಮಗೆ ಕೇಳಲಿಲ್ಲವಲ್ಲ. ಹಾಗಿದ್ದರೆ ಬಾವಲಿಗಳೇ ಸದ್ದು ಮಾಡಿ ಅದು ಎದುರಿನ ಪದಾರ್ಥಗಳಿಂದ ಪ್ರತಿಫಲಿಸುವಂತೆ ಮಾಡುತ್ತಿರಬಹುದೇ? ಎದುರಿನ ಪದಾರ್ಥಗಳು ಇನ್ಯಾವ ರೀತಿಯಿಂದ ತಮ್ಮ ಇರುವಿಕೆಯನ್ನು ಬಾವಲಿಗಳಿಗೆ ತಿಳಿಸಲು ಸಾಧ್ಯ? ಜೇಗ್ರಾಫ್ ಬಹುಕಾಲ ಈ ಬಗ್ಗೆ ಚಿಂತಿಸಿದ. ಜೇಗ್ರಾಫ್ ಬಾವಲಿಗಳು ಹಾರುವ ಮೊದಲು ಸಣ್ಣಗೆ ತಮ್ಮ ಬಾಯನ್ನು ಕಳೆದು ಮುಚ್ಚುವುದನ್ನು ಗಮನಿಸಿದ್ದ. ಹಾಗಿದ್ದರೆ ಈ ಬಾವಲಿಗಳು
ನಮಗೆ ಕೇಳಿಸದ ಹಾಗೆ ಏನೋ ಸದ್ದು ಮಾಡುತ್ತಿರಬೇಕು. ತಮ್ಮ ಸುತ್ತಮುತ್ತಲಿನಿಂದ ಅದು ಪ್ರತಿಫಲಿಸಿದ ಕೂಡಲೇ ಸೂರ್ಯನ ಬಿಸಿಲು ಪ್ರತಿಫಲಿಸಿ ನಮ್ಮ ಕಣ್ಣೊಳಗೆ ಹೊರಜಗತ್ತಿನ ಬಿಂಬ ಮೂಡುವಂತೆ ಮಾಡುತ್ತಿರಬಹುದು. ಹೀಗೆಲ್ಲ ಯೋಚಿಸಿ ಜೆಗ್ರಾಫ್ ಸ್ವಲಾನಿಯ ಪ್ರಯೋಗಗಳನ್ನೆಲ್ಲ ಇನ್ನೊಂದು ದಿಕ್ಕಿನಿಂದ ಪರಿಷ್ಕರಿಸಲು ಪ್ರಾರಂಭಿಸಿದ. ಈ ಸಾರಿ ಅವನು ಬಾವಲಿಗಳ ಕಿವಿಗೆ ಮೇಣ ಮೆತ್ತಲಿಲ್ಲ. ಕಾಗದದ ಪುಟ್ಟ ಟೋಪಿಗಳನ್ನು ಮಾಡಿ ಬಾವಲಿಗಳು ಬಾಯಿ ಕಳೆಯದ ಹಾಗೆ ಅವುಗಳ ಮೂತಿಗೆ ತೊಡಿಸಿ ಹಾರಲು ಬಿಟ್ಟ. ಈ ಎಕ್ಸ್ಪರಿಮೆಂಟನ್ನು ಅವನು ಗಮನವಿಟ್ಟು ನೋಡಿದ. ಆಲೋಚಿಸಿದ್ದ ಹಾಗೆಯೇ ಜೆಗ್ರಾಫ್ ಸರಿಯಾದ ರೀತಿಯಲ್ಲಿ ಬಾಯಿ ಕಳೆಯಲಾರದ ಬಾವಲಿಗಳು ಕಿವಿ ಕೇಳಲಾರದ ಬಾವಲಿಗಳಂತೆಯೇ ಕಂಡ ಕಂಡಿದ್ದಕ್ಕೆ ಡಿಕ್ಕಿ ಹೊಡೆದವು. ಇದರಿಂದ ತನ್ನ ಪ್ರಯೋಗಗಳಿಗೆ ಒಂದು ಹುಮ್ಮಸ್ಸು ಬಂದಿತು. ಜೆಗ್ರಾಫ್ ತನ್ನ ಪ್ರಯೋಗಗಳ ಫಲಿತಾಂಶಗಳನ್ನು ಪ್ರಕಟಿಸಿದಾಗ 1940ನೇ ಇಸ್ವಿ. ಸ್ವಲಾನಿ ಮೊಟ್ಟಮೊದಲು ಬಾವಲಿಗಳ ಬಗ್ಗೆ ಕುತೂಹಲ ವ್ಯಕ್ತಪಡಿಸಿದ 150 ವರ್ಷಗಳ ತರುವಾಯಿ ಜೆಗ್ರಾಫ್ ಬಾವಲಿಗಳ ಅತೀಂದ್ರಿಯ ರಹಸ್ಯ ತಿಳಿಯುವ ಹತ್ತಿರ ಹತ್ತಿರ ಬಂದಿದ್ದ. ಆದರೂ ಎಲ್ಲ ಬಗೆಹರಿದಿರಲಿಲ್ಲ. ಭಾವಲಿ ಬಾಯನ್ನು ಕಳೆದು ಮುಚ್ಚುವುದೇನೋ ನಿಜ, ಆದರೆ ಯಾರಿಗೂ ಕೇಳದ ಈ ಶಬ್ದ ಎಂಥದ್ದು? ಅದನ್ನು ಕೇಳಲು ಬಾವಲಿಗಿರುವ ಕಿವಿಯಾದರೂ ಎಂಥದ್ದು? ಈ ಪ್ರಶ್ನೆಗೆ ಇನ್ನೂ ಉತ್ತರವೇ ಸಿಗಲಿಲ್ಲ. ಆಕಾಶದಲ್ಲಿ ಬಾವಲಿಗಳು ಹಾರಾಡುತ್ತಲೇ ಇದ್ದವು. ವಿಜ್ಞಾನಿಗಳು ತಮ್ಮ ಸಮಸ್ಯೆಗಳಲ್ಲಿ ತೊಳಲಾಡುತ್ತಲೇ ಇದ್ದರು.
ಈ ಬಾವಲಿಗಳಿಗೆ ಸರಿಯಾದ ಪರಿಷ್ಕಾರವೇ ಹುಡುಕಲಿಲ್ಲ. ಆ ಬಾವಲಿಗಳಿಗೆ ಕೇಳಿಸುವ ಶಬ್ದ ಎಂಥದ್ದು ಎಂದು ಯಾರಿಗೂ ಇದುವರೆಗೂ ತಿಳಿದಿಲ್ಲ. ಇದು ನಿಜವಾದ ವಿಜ್ಞಾನಿಗಳು ಬಾವಲಿಗಳ ಬಗ್ಗೆ ಪ್ರಯೋಗ ಮಾಡಿದ ರೀತಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ.